ಕಣ್ವದಲ್ಲಿನ್ನು ಜಲಕ್ರೀಡೆಗಳದ್ದೇ ಕಲರವ. ಪ್ರವಾಸಿಗರನ್ನು ಸೆಳೆಯುವ ನಾನಾ ರೀತಿಯ ವಾಟರ್ ಬೋಟ್ಗಳು ಬಂದಿದ್ದು ಜನರನ್ನು ಆಕರ್ಷಿಸುವ ಪ್ರಯತ್ನವನ್ನು ಮಾಡಲಾಗಿದೆ. ರಾಜಧಾನಿಗೆ ಹತ್ತಿರವಿರುವ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನು ಉತ್ತಮ ಪ್ರವಾಸಿ ಸ್ಥಳವಾಗಿಸುವ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ನಡೆಯುತ್ತಿವೆ. ಅದಕ್ಕೆ ಹೊಸ ಸೇರ್ಪಡೆಯಂತೆ ಚನ್ನಪಟ್ಟಣದ ಕಣ್ವ ಜಲಾಶಯದಲ್ಲೂ ಜಲಕ್ರೀಡೆಗಳು ಪ್ರಾರಂಭಗೊಳ್ಳುತ್ತಿದ್ದು, ಪ್ರವಾಸಿಗರನ್ನು ಸೆಳೆಯುವ ಸಲುವಾಗಿ ನಾನಾ ರೀತಿಯ ವಾಟರ್ ಬೋಟ್ಗಳು ಸಿದ್ಧವಾಗಿವೆ. ಕೆಎಸ್ಟಿಡಿಸಿ ಹಾಗೂ ಮುರುಡೇಶ್ವರ ಅಡ್ವೆಂಚರ್ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಕಣ್ವ ಜಲಾಶಯದಲ್ಲೂ kayaking, big boat, pedal boat, jet ski, water bike, water boat, pedal boat, speed boat, banana boat, bumper boat, flying ಬೋಟ್ಗಳನ್ನು ಹಾಕಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದ್ದು, ವಾರಾಂತ್ಯದಲ್ಲಿ ಇವುಗಳ ಸೇವೆ ಪ್ರವಾಸಿಗರಿಗೆ ದೊರೆಯಲಿದೆ. ಜಲಕ್ರೀಡೆಗಳಿಗೆ ಪ್ರೋತ್ಸಾಹಿಸುವ ಹಾಗೂ ಬೆಂಗಳೂರಿಗೆ ಹತ್ತಿರವಿರುವ ಕಾರಣ ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರನ್ನು ಆಕರ್ಷಿಸುವ ಸಲುವಾಗಿ ವ್ಯವಸ್ಥೆ ಮಾಡಲಾಗುತ್ತಿದೆ. ಕಣ್ವ ಜಲಾಶಯವನ್ನು ಆಯ್ಕೆ ಮಾಡಿಕೊಳ್ಳಲು ಪ್ರಮುಖ ಕಾರಣವೆಂದರೆ ನೀರಿನ ಲಭ್ಯತೆ. ಬೇರೆ ಜಲಾಶಯದಲ್ಲಿ ಮಳೆ ಬಂದಾಗ ಮಾತ್ರ ನೀರು ಭರ್ತಿಯಾಗುತ್ತದೆ. ಆದರೆ ಕಣ್ವ ಜಲಾಶಯಕ್ಕೆ ಇಗ್ಗಲೂರಿನಿಂದ ಪೈಪ್ಲೈನ್ ಮೂಲಕ ನೀರು ಬಿಡುತ್ತಿದ್ದು, ಇದರ ಕಾರಣ ಜಲಾಶಯ ಯಾವಾಗಲೂ ತುಂಬಿರುತ್ತದೆ. ಇದರಿಂದ ವರ್ಷಪೂರ್ತಿ ಜಲಕ್ರೀಡೆ ನಡೆಸಲು ಅವಕಾಶ ಸಿಗುತ್ತದೆ. ಒಟ್ಟಾರೆ ಚನ್ನಪಟ್ಟಣದ ಕಣ್ವ ಈಗ ಪ್ರವಾಸಿಗರ ಹಾಟ್ಸ್ಪಾಟ್ ಆಗುತ್ತಿದೆ. ರಾಜ್ಯ ಸರ್ಕಾರ ಈ ವಿನೂತನ ಯೋಜನೆಯ ಜೊತೆಗೆ ಅದೇ ಸ್ಥಳದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯ ಮಾಡಲಿ ಎಂದು ಜನರು ಒತ್ತಾಯಿಸುತ್ತಿದ್ದಾರೆ.
ಅದಲ್ಲದೆ ಕಣ್ವದಲ್ಲಿ ಟೂರಿಸಂಗೆ ಅನುಕೂಲ ಆದ್ರೆ, ರಸ್ತೆ ಓಪನ್ ಆದ್ರೆ ಬಹಳಷ್ಟು ಜನ ಪ್ರವಾಸಿಗಳು ಬರ್ತಾರೆ. ಈಗ ಹಂತ ಹಂತವಾಗಿ ಯಾರಿಗೆ ಟೆಂಡರ್ ಆಗಿದೆ ಆ ಕಾಂಟ್ರಾಕ್ಟ್ರು ಈಗ ಪ್ರಾರಂಭ ಮಾಡ್ತೀನಿ ಜನವರಿ ಹದಿನೈದಕ್ಕೆ ಅಂತ ಹೇಳ್ತಾ ಇದ್ದಾರೆ. ನಾವು ಕೂಡ ಸರ್ಕಾರದಿಂದ ಏನೆಲ್ಲ ಅವ್ರಿಗೆ ಪರ್ಮಿಷನ್ಗಳು ಬೇಕು ಅದನ್ನ ಕೊಡಿಸೋ ಕಡೆ ಅವ್ರಿಗೆ ಒತ್ತಾಸೆಯಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ವಿ. ಉದ್ದೇಶ ಒಂದೇ, ಪ್ರವಾಸೋದ್ಯಮ ಅಭಿವೃದ್ಧಿ ಆಗ್ಬೇಕು ಅಂತೇಳಿ. ಬಹುಶಃ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸಂಪೂರ್ಣವಾಗಿ ಕಣ್ವ ಪ್ರವಾಸಿಗರಿಗೆ ತೆರೆದುಕೊಳ್ತದೆ. ಮೂಲಭೂತ ಸೌಲಭ್ಯಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಅಲ್ಲಿ ಆ ಸುಸಜ್ಜಿತವಾದಂತ ಆ ಸ್ನಾನಗೃಹ ಮತ್ತು ಟಾಯ್ಲೆಟ್ ಫೆಸಿಲಿಟಿಯನ್ನು ಕೂಡ ಮಾಡ್ತಾ ಇದ್ದೀವಿ. ಹೀಗೆ ಮೂಲಭೂತ ಸೌಲಭ್ಯಗಳನ್ನ ಒದಗಿಸೋ ಕಡೆ ನಮ್ಮ ಶಕ್ತಿ ಮೀರಿ ನಾವೆಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಅದು ಅವರು ಟೆಂಡರ್ ಆಗಿರೋ ತೀರ್ಮಾನ ಮಾಡಬೇಕು. ಈಗ ಪ್ರವಾಸಿಗರಿಗೆ, ಅದರಲ್ಲೂ ಶಾಲಾ ಮಕ್ಕಳಿಗೆ ಶೈಕ್ಷಣಿಕ ಪ್ರವಾಸ ಮಾಡೋದು ದೃಷ್ಟಿಯಿಂದ ಏನೆಲ್ಲ ಅನುಕೂಲ ಆಗ್ಬೇಕು ಪ್ಲಾನ್ ಮಾಡಿ ಮಾಡ್ತೀವಿ. ಬಹುಶಃ ಮುಂದಿನ ದಿನಗಳೆಲ್ಲ ನಿಮ್ಗೆ ಗೊತ್ತಾಗ್ತದೆ. ಬೆಂಗಳೂರು ನಗರದಲ್ಲಿ ಇಷ್ಟೊಂದು ದೊಡ್ಡ ಕೆರೆ ಯಾವುದೂ ಇಲ್ಲ. ಬೆಂಗಳೂರು ನಗರಕ್ಕೆ ಕೂಗಳತೆನಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಜರ್ನಿನಲ್ಲಿ ಸಿಗ್ತಕ್ಕಂಥ ಕೆರೆ ಕಣ್ವ ಜಲಾಶಯ. ಬಹಳ ದೊಡ್ಡ ಜಲಾಶಯ, ಯಾವಾಗಲೂ ನೀರಿರ್ತದೆ. ಅದೊಂಥರ ಬ್ಯಾಲೆನ್ಸಿಂಗ್ ರಿಸರ್ವರು. ಅದ್ರ ಮುಖಾಂತರ ಮಾಗಡಿ ರಾಮನವರು ಕೂಡ ನಾವು ನೀರನ್ನು ಲಿಫ್ಟ್ ಮಾಡ್ತೀವಿ. ಈಗ ನಮಗೆ ಮುಂದಿನ ದಿನಗಳಲ್ಲಿ ಅಲ್ಲಿ ಹೆಚ್ಚಿಗೆ ಯಾವಾಗಲೂ ಮುನ್ನೂರ ಅರವತ್ತೈದು ದಿವಸ ನೀರಿರೋದ್ರಿಂದ ಆ ಒಂದು ಜಲಕ್ರೀಡೆಗೆ ಅನುಕೂಲ ಆಗುತ್ತೆ. ಅದ ದೃಷ್ಟಿಯಿಂದ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಟೂರಿಸಂ ಮಿನಿಸ್ಟರ್ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ ಬರ್ಲಿಕ್ಕೆ, ಅವರು ಕೂಡ ಬರ್ತಾರೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಒಂದು ವ್ಯವಸ್ಥೆ ಆಗ್ತದೆ.
ನಮಸ್ಕಾರ. ಕಣ್ವ ಡ್ಯಾಮ್ ಇಂದ ಇದೊಂದು ಟೂರಿಸಂ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಬೋಟಿಂಗ್ ಯೂನಿಟ್ ಮತ್ತೆ ಅಡ್ವೆಂಚರ್ ಆಗಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಈ ಬೋಟಿಂಗ್ ಯೂನಿಟ್ ಸ್ಟಾರ್ಟ್ ಮಾಡಿರೋದು ಒಂದು ಡಿಫ್ರೆಂಟ್ ಟೈಪ್ ಆಫ್ ಕಾನ್ಸೆಪ್ಟು. ಒಂದು ಬಂದ್ಬಿಟ್ಟು ಈ ಪ್ಯಾಕೇಜ್ ಬೋಟಿಂಗ್ ತರ ಇರುತ್ತೆ, ಇನ್ನೊಂದು ಈ ಸ್ಪೀಡ್ ಬೋಟು ಮತ್ತೆ ಅಡ್ವೆಂಚರ್ ಆಗಿ ಎಕ್ಸ್ಪೀರಿಯನ್ಸ್ ಆಗೋಕ್ಕೂ ನಮ್ಗೆ ಇಲ್ಲಿ ಸೌಕರ್ಯ ಮಾಡಿಕೊಟ್ಟಿದ್ದಾರೆ. ನಂತರ ಇಲ್ಲಿ ಇವಾಗ ಕರ್ನಾಟಕದಲ್ಲಿ ಫಸ್ಟ್ ಈ ತರ ಒಂದು ಫ್ಯಾಮಿಲಿ ಗ್ರೂಪಿಂಗು ಮತ್ತೆ team outing, student excursion, corporate outing, ಈ ಈ ಈ- ಈ ಎಂತ ಒಂದು ಬ್ಯಾಂಗ್ಳೂರ್ ಕ್ಯಾಪಿಟಲ್ ಸಿಟಿಯಿಂದ ಒಂದು ಎಕ್ಸ್ಕರ್ಷನ್ ಆಗಿ ಇದೊಂದು ಪ್ರಮೋಟ್ ಮಾಡೋಕ್ಕೆ ಈ ಬೋಟಿಂಗ್ ಸ್ಟಾರ್ಟ್ ಮಾಡಿದ್ದು. ಇಂಡಿವಿಜುವಲ್ ಇದೆ, ಸೋಲೋ ಇದೆ, ಗ್ರೂಪ್ ಟೀಮ್ ಔಟಿಂಗ್ ಇದೆ, ಸ್ಪೀಡ್ ಬೋಟ್ ಇದೆ, ಬನಾನಾ ಬೋಟ್ ಬರುತ್ತೆ, ಮತ್ತೆ ಜೆಟ್ ಸ್ಕಿ ಬರುತ್ತೆ, ಮತ್ತೆ ಇವಾಗ ಇದು I mean like ಇದು ಕಾಟೇಜ್ ಬೋಟ್ ತರ ಮಾಡಿದ್ವಿ. ಅದಕ್ಕೆ ಇವಾಗ ಬಂದ್ಬಿಟ್ಟು ಒಂದು ಟೂ ಹಂಡ್ರೆಡ್ ಅಂಡ್ ಫಿಫ್ಟಿಯಿಂದ ಸ್ಟಾರ್ಟ್ ಮಾಡಿದ್ದೀರಿ ಸರ್ ಒಂದು ರೈಡು. ಪ್ಲಸ್ ಆ ದೊಡ್ಡ ಬೋಟಲ್ಲಿ ಬಂದ್ಬಿಟ್ಟು two hundred rupees per solo ಮಾಡಿ. ಬೆಂಗಳೂರಿಂದ ಬಂದ್ಬಿಟ್ಟು ಇದು ನಿಯರೆಸ್ಟ್ ಒಂದು I mean like ಒಂದು ಲ್ಯಾಂಡ್ ಮಾರ್ಕ್ ಇದು. I mean like shortly ಇದು ಹೇಳಬೇಕಂದ್ರೆ ಸಿಕ್ಸ್ಟಿ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಅಲ್ಲಿ ನಾವು ಇಲ್ಲಿ ಈ- ಈ ತರ ಒಂದು ambience in and around three hundred fifty kilometers radius ಅಲ್ಲಿ ಎಲ್ಲೂ ಇಲ್ಲ. ಈ ತರ ಒಂದು ನಿಮ್ಗೆ ರೇಡಿಯಸ್ ಒಂದು ಎಕ್ಸ್ಪೀರಿಯನ್ಸ್ ಆಗ್ಬೇಕಂದ್ರೆ ಒಂದು ಮಲ್ಪೆಗೆ ಹೋಗ್ಬೇಕು, ಇಲ್ಲ ಗೋಕರ್ಣಗೆ ಹೋಗ್ಬೇಕು, ಇಲ್ಲ ಕೇರಳಗೆ ಹೋಗ್ಬೇಕು. ಬಟ್ ಆ ತರ ಒಂದು ಕಾನ್ಸೆಪ್ಟ್ ಇಲ್ಲಿ ಚನ್ನಪಟ್ಟಣದಲ್ಲಿ ಫಸ್ಟ್ ಟೈಮ್ ಅದೇ ಸೇಮ್ ಕಾನ್ಸೆಪ್ಟ್ ನ ಇಂಟ್ರೊಡ್ಯೂಸ್ ಮಾಡೋದಕ್ಕೆ we are very happy and proud of. Now if you are sitting, I can see the dam. That's previously like an aircraft city. Now I made it as a so much space. I can see that side.
ಅಲ್ಲ, ಹೊರಗಡೆ.